ಇತಿಹಾಸ ಒಬ್ಬ ರಾಜನನ್ನ ಹೇಗ್ ನೆನ್ಪಿಟ್ಕೊಳ್ಳುತ್ತೆ? ಆತ ಮಾಡಿದ ಸಾಧನೆಗಳಿಂದಲಾ ಅಥವಾ ಆತ ಮಾಡಿದ ವಂಚನೆಯಿಂದಾನಾ? ಚಾಲುಕ್ಯ ವಂಶದ ಮಂಗಳೇಶನ ಕಥೆ ಇದೆಯಲ್ಲ, ಇದು ಪ್ರತಿಭೆ ಮತ್ತು ದ್ರೋಹದ ಒಂದು ಸಖತ್ ರೋಚಕ ಕಾಂಬಿನೇಷನ್. ಅವನು ಎಂಥ ದೊಡ್ಡ ಯೋಧ ಆಗಿದ್ರೂ ಕೊನೆಗೆ ದ್ರೋಹಿ ಅನ್ನೋ ಕಳಂಕ ಹೊತ್ಕೊಂಡು ಹೋದ. ಸೊ ಮಂಗಳೇಶನ ಕಥೆಯ ಸೆಂಟರ್ ಪಾಯಿಂಟ್ ಏನ್ ಗೊತ್ತಾ? ಒಂದು ದೊಡ್ಡ ಸಂಘರ್ಷ. ಅವನು ಸಾಮ್ರಾಜ್ಯ ಕಟ್ಟಿದ ಒಬ್ಬ ಸಮರ್ಥ ರಾಜನ ಅಥವಾ ಅಧಿಕಾರಕ್ಕೋಸ್ಕರ ತನ್ನ ಕರ್ತವ್ಯವನ್ನೇ ಮರೆತ ದೊಡ್ಡ ದ್ರೋಹಿನ? ಈ ಪ್ರಶ್ನೆನೇ ನಮ್ಮ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುನ್ನಡೆಸುತ್ತೆ.
ಮಂಗಳೇಶ ಇವನು ಅಧಿಕಾರಕ್ಕೆ ಬಂದಿದ್ದು ರಾಜನಾಗಿ ಅಲ್ಲ, ಬದಲಿಗೆ ಒಬ್ಬ ರಾಜಪ್ರತಿನಿಧಿಯಾಗಿ. ಅಂದ್ರೆ ಅವನ ಕತೆ ಶುರುವಾಗಿದ್ದೇ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ. ನೋಡಿ, ಅವನ ಅಣ್ಣ ರಾಜ ಒಂದನೇ ಕೀರ್ತಿವರ್ಮನ್ ಇದ್ದಕ್ಕಿದ್ದಂತೆ ತೀರಿಕೊಂಡ. ಆಗ ಸಿಂಹಾಸನದ ನಿಜವಾದ ವಾರಸುದಾರ ಅಂದ್ರೆ ಎರಡನೇ ಪುಲಕೇಶಿ ಇನ್ನೂ ಚಿಕ್ಕ ಹುಡ್ಗ. ಹಾಗಾಗಿ ಸಾಮ್ರಾಜ್ಯವನ್ನ ಕಾಪಾಡಿ ಮುನ್ನಡೆಸೋ ದೊಡ್ಡ ಜವಾಬ್ದಾರಿ ಬಂದು ಬಿದ್ದಿದ್ದು ಮಂಗಳೇಶನ ಹೆಗಲ ಮೇಲೆ.
ಹಾಗಿದ್ರೆ ಈ ರಾಜಪ್ರತಿನಿಧಿ ಅಂದ್ರೆ ಯಾರು? ಇವರು ರಾಜರಲ್ಲ, ಬದಲಿಗೆ ರಾಜನ ಪರವಾಗಿ ಆಡಳಿತ ನಡೆಸೋರು. ಅಂದ್ರೆ ಮಂಗಳೇಶನ ಪಾತ್ರ ಇಲ್ಲಿ ಕೇವಲ ತಾತ್ಕಾಲಿಕ. ಅವನ ಪವಿತ್ರ ಡ್ಯೂಟಿ ಏನಪ್ಪಾ ಅಂದ್ರೆ ಯುವರಾಜ ಪುಲಕೇಶಿ ದೊಡ್ಡವನಾಗೋವರೆಗೂ ಸಿಂಹಾಸನವನ್ನ ಕಾಪಾಡಬೇಕು, ಆಮೇಲೆ ಅದನ್ನ ಅವನಿಗೆ ನ್ಯಾಯಯುತವಾಗಿ ಒಪ್ಸಬೇಕು, ಅಷ್ಟೇ. ಈ ವಂಶಾವಳಿ ನೋಡಿದರೆ ಚಾಲುಕ್ಯರ ಉತ್ತರಾಧಿಕಾರದ ಚೇನ್ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನೋಡಿ, ಮಂಗಳೇಶ ನೇರ ವಾರಿಸುದಾರ ಆಗಿರಲಿಲ್ಲ. ಅವನು ರಾಜ ಆಗ್ಬೇಕಿದ್ದವನೇ ಅಲ್ಲ. ಬದಲಿಗೆ ರಾಜಮನೆತನದ ಆಡಳಿತದಲ್ಲಿ ಒಂದು ಟೆಂಪರರಿ ಆದ್ರೆ ತುಂಬಾನೇ ಇಂಪಾರ್ಟೆಂಟ್ ಪಾತ್ರ ವಹಿಸಿದ್ದ ಅಷ್ಟೇ.
ಸರಿ, ಮಂಗಳೇಶನ ಎಂಡ್ ಕಾಂಟ್ರೋವರ್ಷಿಯಲ್ ಆಗಿರ್ಬೋದು, ಆದರೆ ಅವನ ಆಡಳಿತದ ಯಶಸ್ಸನ್ನ ನಾವು ಮರಿಬಾರ್ದು. ಅವನು ಜಸ್ಟ್ ಒಬ್ಬ ರಾಜಪ್ರತಿನಿಧಿ ಆಗಿದ್ರೂ ಒಬ್ಬ ಎಕ್ಸ್ಟ್ರಾರ್ಡಿನರಿ ಮಿಲಿಟರಿ ಲೀಡರ್ ಆಗಿದ್ದ. ಕೆಲವರು ಅವನನ್ನೊಬ್ಬ ವೀಕ್ ರೂಲರ್ ಅನ್ಕೋಬೋದು, ಆದ್ರೆ ನಿಜ ಹೇಳ್ಬೇಕಂದ್ರೆ ಅವನ ಸೈನಿಕ ವಿಜಯಗಳು ಚಾಲುಕ್ಯ ಸಾಮ್ರಾಜ್ಯಕ್ಕೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕ್ಕೊಡ್ತು. ಆ ಕಾಲದಲ್ಲಿ ಕಲ್ಚೂರಿಗಳು ಅಂದ್ರೆ ಸೌತ್ ಇಂಡಿಯಾದ ದೊಡ್ಡ ಪವರ್. ಅಂತ ಬಲಿಷ್ಠ ರಾಜವಂಶವನ್ನ ಸೋಲ್ಸೋದು ಅಂದ್ರೆ ಸುಮ್ನೆನಾ? ಸಾಮಾನ್ಯ ಮಾತೇ ಅಲ್ಲ. ಈ ಒಂದೇ ಒಂದು ಗೆಲುವು ಚಾಲುಕ್ಯರ ಘನತೆಯನ್ನ ಎಲ್ಲಿಗೋ ತಗೊಂಡೋಯ್ತು. ಅಷ್ಟೇ ಅಲ್ಲ, ಮಂಗಳೇಶನನ್ನ ಇತಿಹಾಸದಲ್ಲಿ ಒಬ್ಬ ಗ್ರೇಟ್ ಮಿಲಿಟರಿ ಲೀಡರ್ ಅಂತ ನಿಲ್ಸ್ಬಿಡ್ತು.
ಕೊಂಕಣ ತೀರವನ್ನ ಗೆದ್ದಿದ್ದು ಅಂದ್ರೆ ಸುಮ್ನೆ ಜಾಗ ಗೆದ್ದ ಹಾಗಲ್ಲ. ಇದು ಚಾಲುಕ್ಯರಿಗೆ ಸಮುದ್ರ ವ್ಯಾಪಾರದ ಗೇಟನ್ನೇ ಓಪನ್ ಮಾಡ್ತು. ಅಂದ್ರೆ ಪ್ರಮುಖ ಪೋರ್ಟ್ಗಳೆಲ್ಲ ಅವ್ರ ಕಂಟ್ರೋಲ್ಗೆ ಬಂತು. ಇದರಿಂದೇನಾಯ್ತು? ಸಾಮ್ರಾಜ್ಯದ ಖಜಾನೆ ದುಡ್ಡಿನಿಂದ ತುಂಬಿ ಹೋಯಿತು. ಇದು ನೆಕ್ಸ್ಟ್ ಜನರೇಷನ್ ಚಾಲುಕ್ಯ ರಾಜರಿಗೆ ಒಂದು ಭದ್ರವಾದ ಇಕನಾಮಿಕ್ ಬೇಸ್ ಕೊಡ್ತು.
ಆದ್ರೆ ಮಂಗಳೇಶ ಕೇವಲ ಒಬ್ಬ ಯೋಧ ಮಾತ್ರ ಆಗಿರ್ಲಿಲ್ಲ, ಅವನೊಬ್ಬ ಗ್ರೇಟ್ ಬಿಲ್ಡರ್ ಕೂಡ ಹೌದು. ಅವನ ಲೆಗಸಿ ಬರೀ ಯುದ್ಧಭೂಮಿಯಲ್ಲೇ ಸೀಮಿತವಾಗಿಲ್ಲ, ಅದು ಕಲ್ಲಿನಲ್ಲೂ ಕೆತ್ತಲ್ಪಟ್ಟಿದೆ. ಇದು ಅವನ ಪರ್ಸ್ನಾಲಿಟಿನ ಇನ್ನೊಂದು ಸೈಡನ್ನ ನಮಗ್ ತೋರಿಸುತ್ತೆ.
ಇತಿಹಾಸದಿಂದ ಬಂದ ಈ ಒಂದು ಸಾಲು ಅವನ ಆರ್ಕಿಟೆಕ್ಚರಲ್ ಸಾಧನೆಯನ್ನ ನಮಗೆ ಪರಿಚಯಿಸುತ್ತೆ. ಇದು ಸುಮ್ಮನೆ ಒಂದು ವಾಕ್ಯ ಅಲ್ಲ, ಇದು ಇತಿಹಾಸದ ಒಂದು ಪ್ರಮುಖ ದಾಖಲೆ. ಬಾದಾಮಿಯ ಈ ಗುಹೆ ಇದೆಯಲ್ಲ, ಇದು ಬರೀ ಕಲ್ಲಿನ ಕಟ್ಟಡ ಅಲ್ಲ, ಇದು ಚಾಲುಕ್ಯರ ಕಲೆ ಮತ್ತು ಧಾರ್ಮಿಕ ದೃಷ್ಟಿಕೋನದ ಒಂದು ಸಿಂಬಲ್. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಮಂಗಳೇಶ ಸ್ವತಃ ಶೈವ, ಅಂದ್ರೆ ಶಿವನ ಭಕ್ತ. ಆದ್ರೂ ವಿಷ್ಣುವಿಗೋಸ್ಕರ ಇಷ್ಟು ದೊಡ್ಡ ಸುಂದರವಾದ ದೇವಾಲಯವನ್ನ ಕಟ್ಸಿದ್ದು ಅವನ ಧಾರ್ಮಿಕ ಸಹಿಷ್ಣುತೆಗೆ ಒಂದು ದೊಡ್ಡ ಸಾಕ್ಷಿ. ಆದರೆ ಇಲ್ಲೇ ಕಥೆ ಒಂದು ದೊಡ್ಡ ಡ್ರಮ್ಯಾಟಿಕ್ ಟರ್ನ್ ತಗೊಳ್ಳುತ್ತೆ. ಮಂಗಳೇಶನ ಆಸೆ ಅವನ ಕರ್ತವ್ಯವನ್ನ ಮೀರಿ ನಿಂತ ಕ್ಷಣ ಇದು. ಯಾವಾಗ ನಿಜವಾದ ವಾರಸುದಾರ ಎರಡನೇ ಪುಲಕೇಶಿ ದೊಡ್ಡವನಾಗಿ ತನಗೆ ಸೇರ್ಬೇಕಾದ ಸಿಂಹಾಸನವನ್ನ ವಾಪಸ್ ಕೇಳ್ತಾನೋ, ಆಗ ಮಂಗಳೇಶ ಒಂದು ಭಯಾನಕ ನಿರ್ಧಾರ ತಗೊಳ್ತಾನೆ. ನೋಡಿ, ಇಲ್ಲೇ ಅವನ ಕಥೆಯ ಅಸಲಿ ಟ್ವಿಸ್ಟ್ ಇರೋದು. ಒಂದು ಕಡೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋ ಕರ್ತವ್ಯ, ಇನ್ನೊಂದು ಕಡೆ ಸಿಂಹಾಸನವನ್ನ ತನಗೇ ಇಟ್ಕೊಳ್ಳೋ ಆಸೆ. ಈ ಎರಡರ ನಡುವೆ mangalesha ಆರಿಸ್ಕೊಂಡಿದ್ದು ತನ್ನ ಆಸೆಯನ್ನ. ಇದೇ ಅವನ ಪತನಕ್ಕೆ ಕಾರಣವಾದ ದೊಡ್ಡ ದ್ರೋಹ. ಅಧಿಕಾರವನ್ನ ಬಿಟ್ಟುಕೊಡಲ್ಲ ಅಂತ mangalesha ತಗೊಂಡ ಆ ಒಂದೇ ಒಂದು ನಿರ್ಧಾರ ವಿನಾಶಕಾರಿ ಪರಿಣಾಮಗಳನ್ನ ತಂದಿಟ್ತು. ಇದು ಚಾಲುಕ್ಯರ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯವನ್ನೇ ಶುರು ಮಾಡ್ತು. ಈ ಘಟನೆಗಳ ಸರಣಿ ಚಾಲುಕ್ಯ ಸಾಮ್ರಾಜ್ಯವನ್ನ ನೇರವಾಗಿ ಒಂದು ಅಂತರ್ಯುದ್ಧ, ಅಂದ್ರೆ ಸಿವಿಲ್ ವಾರ್ಗೆ ತಳ್ತು. ಯೋಚನೆ ಮಾಡಿ, ಚಿಕ್ಕಪ್ಪ ಮತ್ತು ಸೋದರಳಿಯ, ರಾಜ್ಯವನ್ನ ಒಟ್ಟಾಗಿ ಕಾಪಾಡಬೇಕಾಗಿದ್ದವರೇ ಅಧಿಕಾರಕ್ಕೋಸ್ಕರ ಒಬ್ರ ರಕ್ತ ಇನ್ನೊಬ್ರು ಹರಿಸೋಕೆ ರೆಡಿ ಆಗ್ಬಿಟ್ರು.
ಕೊನೆಗೆ ಕ್ರಿಸ್ತಶ ಆರ್ನೂರ ಒಂಬತ್ತರಲ್ಲಿ ಮಂಗಳೇಶನ ಆಳ್ವಿಕೆ ಮತ್ತು ಜೀವನ ಎರಡೂ ಮುಗಿದುಹೋಯಿತು. ಅವನ ಅತಿಯಾಸೆಯೇ ಅವನ ಅಂತ್ಯಕ್ಕೆ ಕಾರಣವಾಯಿತು.
ಹಾಗಾದ್ರೆ ಮಂಗಳೇಶನನ್ನ ನಾವು ಹೇಗೆ ನೆನ್ಪಿಟ್ಕೊಳ್ಬೇಕು? ಒಬ್ಬ ಯೋಧ ಅಂತಾನ, ನಿರ್ಮಾಪಕ ಅಂತಾನ, ಅಥವಾ ಅಧಿಕಾರದಾಹಿ ಅಂತಾನ? ಬನ್ನಿ, ಅವನ ಈ ಕಾಂಪ್ಲೆಕ್ಸ್ ಲೆಗಸಿಯನ್ನ ಒಟ್ಟಿಗೆ ಸೇರಿಸಿ ನೋಡೋಣ. ಈ ಹೋಲಿಕೆ ನೋಡಿದ್ರೆ ಅವನ ಸಾಧನೆ ಮತ್ತು ಫೇಲ್ಯೂರ್ಗಳ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೋಡಿ, ಅವನೊಬ್ಬ ಸಕ್ಸಸ್ಫುಲ್ ಯೋಧ ಮತ್ತು ಗ್ರೇಟ್ ಬಿಲ್ಡರ್ ಆಗಿದ್ದ ಅನ್ನೋದರಲ್ಲಿ ಡೌಟೇ ಇಲ್ಲ. ಆದರೆ ಉತ್ತರಾಧಿಕಾರದ ವಿಷಯದಲ್ಲಿ ಅವನು ದೊಡ್ಡ ತಪ್ಪು ಮಾಡ್ದ. ಅವನ ರಾಜಕೀಯ ದೂರದೃಷ್ಟಿ ಇಲ್ಲದಿದ್ದುದರಿಂದ ಅವನು ಗಳಿಸಿದ್ದೆಲ್ಲ ಮಂಕಾಗಿ ಹೋಯಿತು. ಕೊನೆಗೆ ಅದೇ ಅವನ ಪತನಕ್ಕೂ ಕಾರಣವಾಯಿತು.
ಸೊ ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ವೇಳೆ ಅವನ ಅಧಿಕಾರವನ್ನ ಬಿಟ್ಟುಕೊಟ್ಟಿದ್ದಿದ್ರೆ ಇತಿಹಾಸ ಅವನನ್ನ ಒಬ್ಬ ಶ್ರೇಷ್ಠ ರಾಜ ಅಂತ ನೆನ್ಪಿಟ್ಕೊಳ್ತಿತ್ತಾ? ಯೋಚನೆ ನೋಡಿ. ಅಧಿಕಾರವನ್ನ ತ್ಯಾಗ ಮಾಡೋದ್ರಲ್ಲೇ ಒಬ್ಬರ ನಿಜವಾದ ಶ್ರೇಷ್ಠತೆ ಅಡಗಿರ್ಬೋದಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.